Existential, existential.
Proliferation, proliferation, proliferation.
Proliferation, proliferation, proliferation.
Encryption, encryption.
Encryption, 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 encryption.
Entanglement, entanglement.
Entanglement, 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 entanglement.
Interception, interception.
Interception, interception, interception.
Surveillance, surveillance.
Surveillance, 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 surveillance.
Sovereignty, sovereignty.
Sovereignty, sovereignty, sovereignty.
Repercussions, repercussions.
Repercussions, repercussions, repercussions.
Technological, technological.
Technological, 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 technological.
Supremacy, supremacy.
Supremacy, supremacy, supremacy.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನು ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನು ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸನ್ನು join ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Supremacy.
Vulnerabilities, vulnerabilities.
Vulnerabilities, vulnerabilities, vulnerabilities.
Destabilizing, destabilizing.
Destabilizing, destabilizing, destabilizing.
Cyber security, cyber security.
Cyber security, cyber security, cyber security.
Geopolitical, geopolitical.
Geopolitical, geopolitical, geopolitical.
Cryptography, cryptography.
Cryptography, cryptography, cryptography.
Unprecedented, unprecedented.
Unprecedented, unprecedented, unprecedented.
Exponentially, exponentially.
Exponentially, exponentially.
Quantum, quantum.
Quantum, quantum, quantum.
Sophisticated, sophisticated,
Sophisticated,
cated.
cated, sophisticated, sophisticated.
Algorithms, algorithms.
Algorithms, algorithms, algorithms.
Encryption, encryption.
Encryption, encryptions, encryption.
Submarine, submarine.
Submarine, submarine, submarine.
Monitoring, monitoring.
Monitoring, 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 monitoring.
<clears throat> Complexity, complexity.
Complexity, complexity, complexity.
Unsettling, unsettling.
Unsettling, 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 unsettling.
Okay, ಇಲ್ಲಿ ನೋಡಿ, ನಿಮಗೆ ಒಂದು ವೇಳೆ ಓದಲಿಕ್ಕೆ ತುಂಬ ಕಷ್ಟ ಆಯಿತು ಅಂತ ಹೇಳಿದ್ರೆ
ಹಾಂ.
ನೀವೇನು ಹಾಂ ಎಸ್ ಹೇಳಿ.
ಸರ್, ಅದು ಕಂಪ್ಲೆಕ್ಸಿಟಿ ಅಂತ ಬರುತ್ತೆ, ಕಾಂಪ್ಲೆಕ್ಸಿಟಿ ಅಂತ ಬರ್ತದೆ ಸರ್ ಪ್ರಾಬ್ಲಮ್.
ಇಲ್ಲ, ಕಾಂಪ್ಲೆಕ್ಸಿಟಿ ಕಂಪ್ಲೆಕ್ಸಿಟಿ ಅದಕ್ಕೆ ಸ್ವಲ್ಪ ಡಿಫ್ರೆನ್ಸ್ ಇದೆ. Complex, complexity. Okay, so ಇದನ್ನು ನಾನು com come com come complexity complexity ಅದು ಎರಡು ಥರನೂ ಹೇಳ್ಬೋದು. ಬಟ್
ಸರ್, ಅದು ಸ್ಪೆಲ್ಲಿಂಗ್ ಏನಾದರೂ ಚೇಂಜ್ ಇದೆ ಸರ್ ಅದರಲ್ಲಿ?
ಇಲ್ಲ ಇಲ್ಲ, ಸ್ಪೆಲ್ಲಿಂಗ್ ಏನೂ ಇಲ್ಲ. Complexity, complex. Okay, ನಾವು ಸೊ ಇದನ್ನು ಓದೋದಾದರೆ ನೀವು ಕಮ್ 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 ಪ್ಲೆ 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 ನಿಮಗೆ ನೋಡಿ, ಅಥವಾ ಕಮ್ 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 ಪ್ಲೆ ಪ್ಲೆ ಪ್ಲೆ. ಸೊ ಇವೆಲ್ಲ ಇದು ಓಕೆ ನೋಡಿ, COM come ಆಗುತ್ತೆ, ಕಾಮ್ ಆಗುತ್ತೆ, ಬಟ್ ಇಲ್ಲಿ ಕಂಪ್ಲೆಕ್ಸಿಟಿ ಅಂತ ಹೇಳಿ ಓಕೆ ಕಾಂಪ್ಲೆಕ್ಸಿಟಿ ಅಂತಲೇ ಹೇಳಿ, ನೋ ಪ್ರಾಬ್ಲಮ್, ಏನೋ ಅದು ದೊಡ್ಡ ಮಿಸ್ಟೇಕ್ ಏನಾಗಲ್ಲ. You can say complexity or complexity, it doesn't matter. So ಇದೇನಿದು? ಓಕೆ, ಸೊ ನೋಡಿ, ಈಗ ನಿಮಗೆ ಇಲ್ಲಿ ಏನೇನು ಕಲ್ತಿದ್ದೀರಾ ಅದೇ ಇರೋದು. ಕಾಮ್ ಪ್ಲ ಸಿ ಟಿ. ಇದೇನು? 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 ಓಕೆ, ಸೊ ಇದನ್ನು ನಾವು ಫೋನಿಕ್ಸಲ್ಲಿ ಏನು ಕಲ್ತಿದ್ದೀವಿ ಇದನ್ನು?
Come.
Come. Okay, ಫೋನಿಕ್ಸಲ್ಲಿ ಅದು ಏನದು? ಆ ಪಾಠದ ಹೆಸರೇನು?
Calm.
ಪಾಠದ ಹೆಸರೇನು? COM ಎಲ್ಲಿ ಬರುತ್ತೆ ನಿಮಗೆ?
Blend
blending. ಹಾಂ, ಬ್ಲೆಂಡಿಂಗ್.
blending, sir, blending.
ಬ್ಲೆಂಡಿಂಗಲ್ಲಿ ಎಲ್ಲಿ? ಬ್ಲೆಂಡಿಂಗಲ್ಲಿ ಯಾವುದು?
CV.
C C V C.
CVC. Very good. CVC, right. ಇದು
CCV.
CCV, ಇದು
CV.
CV. Very good. ಇದು CV. Okay, ನೋಡಿ, ಇದೆಲ್ಲ ನೀವು CVC, CCV, CV, CV ಎಲ್ಲ ಕರೆಕ್ಟಾಗಿ ನೀವು ಪ್ರಾಕ್ಟೀಸ್ ಮಾಡಿದರೆ ಇವೆಲ್ಲ ಪದಗಳು ಓದ್ಲಿಕ್ಕೆ ಭಾಳ ಕಷ್ಟ ಏನಲ್ಲ. ಓಕೆ, ಸೊ ನೀವು ಅಲ್ಲೇ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿಲ್ಲ, ಹಾಗಾಗಿ ನಿಮ್ಗೆ ಇಲ್ಲೆಲ್ಲ ಕಷ್ಟ ಆಗ್ತಾ ಇರೋದು. ಇದು ಮಾತ್ರ ಯೋಚನೆ ಮಾಡಿ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ನೀವು ಅಲ್ಲೇ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದರೆ, ನಾನು ನಿಮಗೆ ಹೇಳ್ತಾ ಇದ್ದೆ, ನಾನು ಇಷ್ಟು ಹೇಳ್ಕೊಡ್ತೀನಿ, ನೀವು ಪ್ರಾಕ್ಟೀಸ್ ಮಾಡಿ. ಬಟ್ ಎಷ್ಟೋ ಜನ ನಾನು ಹೇಳ್ಕೊಟ್ಟಿದ್ದು ಮಾತ್ರ ಕೇಳಿಸ್ಕೊಂಡು ಆಮೇಲೆ ವೀಡಿಯೋನೂ ನೋಡಲ್ಲ. ನೆಕ್ಸ್ಟ್ ಪ್ರಾಕ್ಟೀಸ್ ಮಾಡಿ ಅಂತ PDF ಕೊಟ್ಟಿರ್ತೀನಿ, PDFನ್ನು ನೋಡೋದಿಲ್ಲ, ಸುಮ್ಮನೆ ನೆಕ್ಸ್ಟ್ ಕ್ಲಾಸಿಗೆ ಬಂದುಬಿಡ್ತೀರಾ, ಅವರಿಗೆ ಸಮಸ್ಯೆ ಆಗೋದು ಇದು. ನೀವು ಒಂದು ವೇಳೆ ಫಸ್ಟಿಂದನೇ ಕಾಮ್ ಪ್ಲೆ ಸ ಕಾಮ್ ಕಾಮ್ ಪ್ಲೆ ಪ್ಲೆ ಪ್ಲಾ ಪ್ಲೇ ಪ್ಲೀ ಪ್ಲಾ ಪ್ಲ ಕರೆಕ್ಟಾಗಿ ಹೇಳಿದರೆ ನೀವು ಪ್ಲೇ ಬರ್ತಿತ್ತು ಈಸಿಯಾಗಿ. ಕಾಂಪ್ಲೆಕ್ಸ್ ಆರ್ ಕಾಂಪ್ಲೆಕ್ಸಿಟಿ, ಕಾಂಪ್ಲೆಕ್ಸಿಟಿ. ಅದೇ ಥರ un un set set ling unsettling, ಇದು ಬೇಡ. ಇಲ್ಲಿ ನೋಡಿ, ಡಿಸ್, ಇದೇನಿತ್ತು? ಓಕೆ, ಡಿಸ್ಟ್ರಿಬ್ಯೂಷನ್ ನೋಡೋಣ. ಡಿಸ್ ಟ್ರೀ ಬ್ಯೂ ಶನ್. ಸೊ ಶನ್ ಬಿಟ್ಬಿಡಿ. ಶನ್ ಬಂದಾಗ ಶನ್ ಹೇಳಬೇಕು, TION ಬಂದಾಗ ಶನ್ ಬರುತ್ತೆ ಅಂತ ಹೇಳಿದ್ದೀನಿ ನಾನು. ಇದನ್ನು ಹೇಳಿ, ಇದೇನು?
Dish.
CVC ಅಲ್ವಾ? ಇದು
CV.
CCV.
C C C C V.
ಹಾಂ, ಇನ್ನು ಉಳಿದಿರೋದನ್ನು BU VC. ನೀವು ಕರೆಕ್ಟಾಗಿ ಓದಿದರೆ, ಕರೆಕ್ಟಾಗಿ ಇದನ್ನು CVC practice ಮಾಡಿದರೆ, CCV CVC practice ಮಾಡಿದರೆ ನಿಮಗೇನು ಸಮಸ್ಯೆ ಬರ್ತಿರಲಿಲ್ಲ. ನೀವು ಇದನ್ನೇ ಬಿಟ್ಟಿದ್ದೀರಾ, ಬೇಸಿಕ್ ಲೆವೆಲಲ್ಲೇ ಬಿಟ್ಟಿದ್ದೀರಾ, ಅದೇ ಸಮಸ್ಯೆ ಆಗ. ನಾನು ಅದಕ್ಕೆ ಫಸ್ಟ್ ಹೇಳಿದೆ, ನೀವು ಇದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನಿಮಗೆ ಮುಂದೆ ದೊಡ್ಡ ದೊಡ್ಡ ಪದಗಳನ್ನ ಓದೋಕ್ಕೆ ಈಸಿ ಆಗುತ್ತೆ. ನೀವು ಅಲ್ಲಿ ಬಿಟ್ಬಿಟ್ಟು ಇಲ್ಲಿ ಬಂದು ನಾವು ಪ್ರಾಕ್ಟೀಸ್ ಮಾಡ್ತೀವಿ ಅಂತ ಹೇಳಿದ್ರೆ ಆಗೋದಿಲ್ಲ, ಮತ್ತೆ ನೀವು ಮತ್ತೆ ಅಲ್ಲಿಗೆ ಹೋಗಿರ್ಬೇಕಾಗುತ್ತೆ.